ನಮ್ಮ ಉತ್ತರ ಕರ್ನಾಟಕ ಕಡೆ ಬರೇ ಬಿಸಿಲದ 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 ಅಂತಾವ. ಅದ್ರಾಗ ನಮ್ ಬಿಜಾಪುರ ಆಮೇಲೆ ಕಲಬುರ್ಗಿ ಒಳಗ ಬಹಳ ಬಿಸಿಲತ್ರಿ. ನಮ್ಮಲ್ಲಿ ಬ್ಯಾಸಗಿದಿಂದ ತಣ್ಣಗ್ ತಿರ್ಗಾಡಂತ ಜಾಗಗಳು ಅದಾವ. ಹಾ, ಯಾವಕ್ಕ? Karnataka Bank, I C I C Bank, State Bank, Bank of Baroda, Canara Bank, H D F C Bank, Union Bank, Bank of India, Axis Bank, Central Bank. ಕೆಲವೊಂದು ಬ್ಯಾಂಕ್ನಾಗ ಎ ಸಿ ಬಂದ್ ಇರ್ತಾವ. ನೀವು ಡೋರ್ ಓಪನ್ ಮಾಡಿ ನೋಡಿ ಬರ್ಬೋದು, ನೋ ಪ್ರಾಬ್ಲಮ್. ಇನ್ನ ಭಾಳ ಅವ್ರಿ ತಣ್ಣಗ್ ನೋಡಂತಾವು, ಅದ್ ಹುಡುಕ್ಬೇಕ್ರಿ ಅಷ್ಟೇ ಖರೇನಿ.
ಏನ ಶೇಕ್ಸ್ಪಿಯರ್ ಏನು ಹೇಳ್ಯಾನ ಗೊತ್ತನ? ತನ್ನ ತಪ್ಪ ಮೇಲೆ ಮನುಷ್ಯ ನಗುದ್ರಿಂತ ಆಯುಷ್ಯ ವೃದ್ಧಿ ಆಕೇತಂತ.
ಅವ್ನ ಹೆಂಡ್ತಿ ಏನ್ ಹೇಳ್ಯಾಳ ಗೊತ್ತೈತೇನ್ರಿ? ಹೆಂಡ್ತಿ ತಪ್ಪ ಮ್ಯಾಲ ನಗುದ್ರಿಂದ ಆಯಸ್ಸ ಕಡಿಮೆ ಆಕೇತಂತ.
ಇದನ್ನ ಯಾವಾಗ ಹೇಳಿದ್ಲಕಿ? ನನ್ನ ಮುಂದೆ ಹೇಳಲಿಲ್ಲಲ್ಲ.
ಗರಂ ಆಗತೈತಿ. ಎಸಿ ಇದ್ರ ಕೂಲರ್ ತೊಗೊಂಬಾಲೆ. ಬಾವಾ, ಟೇಬಲ್ ಫ್ಯಾನ್ ತೊಗೊಂಬಾ. ಏ ಏ ಊರ್ ಬಾವಾ, ಕೈ ಫ್ಯಾನ್ ತೊಗೊಂಬಾಲೆ. ಊರ್ ಬಾವಾ, ಊಟ ಕೇಳಕ್ ಬಾ ನೀ ಈಗ. ಅವಾಗ ನಾನು ಮಾಡ್ತೇನೆ.